Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 3ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೀತಿನ ದ್ವೇಷನ ಭಾಗ 4. ಪ್ರೀತಿಗಾಗಿ ಒಂದು ಜೀವ ಹಾತೊರೆಯುತ್ತಿದೆ. ಕೋಪದ ಜ್ವಾಲೆಯಿಂದ ಇನ್ನೊಂದು ಜೀವ ಹತ್ತಿ ಉರಿಯುತ್ತಿದೆ. ಏನು ಮಾಡಬೇಕು ಎಂದು ಯೋಚಿಸುತ್ತಿದ್ದಾಗ ಶೇಖರ್ಗೆ ಒಂದು ಉಪಾಯ ಹೊಳೆಯಿತು. ಆಗ ರಘುರಾಮ್ಗೆ ತಿಳಿಸಿದನು. ಅದಕ್ಕೆ ರಘುರಾಮ್, ತನಗೆ ಏನೂ ತೋಚುತ್ತಿಲ್ಲ, ನೀನೇ ಏನಾದರೂ ಮಾಡು ಎಂದನು. ತಕ್ಷಣ ಚಂದೂನ ಕರೆಸಿ, ನೀನು ಹೇಗಾದರೂ ಮಾಡಿ ದಿವಿಜಾಗೆ ಹತ್ತಿರ ಆಗಬೇಕು. ಇಷ್ಟು ದಿನದ ಸಲಿಗೆ ಉಪಯೋಗಿಸಿಕೊಂಡು ಉದಯ್ನ ಸಹಾಯದಿಂದ ಅವಳಿಗೆ ಹತ್ತಿರವಾಗಲು ಹೇಳಿದ. ಸಮಯ ನೋಡಿಕೊಂಡು ಅವಳಿಗೆ ಅರ್ಥ ಆಗೋ ರೀತಿ ಹೇಳಿ ಅರ್ಥ ಮಾಡಿಸಬೇಕು, ಅದಕ್ಕೆ ನೀನೇ ಸರಿಯಾದ ವ್ಯಕ್ತಿ ಎಂದು ಹೇಳಿದನು. ಅದು ಚಂದುಗೂ ಸರಿ ಅನಿಸಿತು. ಆಯಿತು ಎಂದು ಒಪ್ಪಿಕೊಂಡನು. ಉದಯ್ಗೆ ಕರೆ ಮಾಡಿ ದಿವಿಜಾಳ ಮನಸ್ಥಿತಿಯನ್ನು ತಿಳಿದುಕೊಂಡನು. ದಿವಿಜಾ ಸದ್ಯಕ್ಕೆ ಸ್ವಲ್ಪ ಶಾಂತವಾಗಿದ್ದಾಳೆ ಎಂದು ತಿಳಿದ ತಕ್ಷಣ ಅವಳನ್ನು ಭೇಟಿಯಾಗಲು ಹೊರಟನು. ಆಗ ಉದಯ್ ಏನೋ ಒಂದು ನೆಪ ಹೇಳಿ ಹೊರಗಡೆ ಹೋದನು. ಚಂದು ಹೋಗಿ ಬಾಗಿಲು ಬಡಿದನು. ದಿವಿಜಾ ಬಾಗಿಲು ತೆಗೆದು ನೋಡಿ ತಕ್ಷಣ ಬಾಗಿಲು ಹಾಕಲು ಮುಂದಾದಾಗ ಚಂದು ಬಾಗಿಲನ್ನು ತಡೆದು, ನಾನು ನಿಮ್ಮ ಹತ್ತಿರ ಸ್ವಲ್ಪ ಮಾತನಾಡಬೇಕಿತ್ತು. ಆ ಮಾತನ್ನು ಕೇಳಿದ ಮೇಲೂ ನಿಮಗೆ ನನ್ನ ಮೇಲೆ ಕೋಪ ಇದ್ದರೆ ಮತ್ತೆ ನಿಮ್ಮನ್ನು ಡಿಸ್ಟರ್ಬ್ ಮಾಡಲ್ಲ ಎಂದನು. ದಿವಿಜಾಗೆ ಅದು ಸರಿ ಎನಿಸಿ, ಸರಿ ಒಳಗೆ ಬಾ ಎಂದಳು. ಚಂದುಗೆ ಮಾತು ಹೇಗೆ ಶುರು ಮಾಡಬೇಕು ಎಂದು ಗೊತ್ತಾಗದೆ ಕೈ ಹಿಚಿಕಿಕೊಳ್ಳುತ್ತಾ ಸೋಫಾದ ಮೇಲೆ ಕೂತನು. ಅವನ ಪರಿಸ್ಥಿತಿ ನೋಡಿ ದಿವಿಜಾ, ಅದೇನ್ ವಿಷಯ ಹೇಳು, ಉದಯ್ ಬಂದರೆ ಮಾತನಾಡಲು ಆಗುವುದಿಲ್ಲ, ಹಾಗೆ ಇದು ನಿನಗೆ ಕೊನೆ ಅವಕಾಶ ಎಂದಳು. ಅದಕ್ಕೆ ಚಂದು, ನನಗೆ ಹೇಗೆ ಶುರು ಮಾಡಬೇಕು ಗೊತ್ತಾಗುತ್ತಿಲ್ಲ, ನನಗೆ ನಿಮ್ಮ ಬಗ್ಗೆ ಎಲ್ಲ ವಿಷಯ ಈಗ ತಿಳಿಯಿತು ಎಂದನು. ಏನ್ ನಿನಗೆ ತಿಳಿದಿದ್ದು ಎಂದು ಕೇಳಿದಳು. ನೀವು ಎಷ್ಟು ನೊಂದಿದ್ದೀರಿ ಎಂದು. ನಿಮ್ಮ ಜೀವನದಲ್ಲಿ ನಡೆದ ಘಟನೆಗಳನ್ನು ಕೇಳಿ ನನಗೆ ತುಂಬ ನೋವಾಯಿತು. ಆ ನೋವಿನ ಭಾಗದಲ್ಲಿ ನಾನು ಒಬ್ಬನಾದೆ ಎಂಬ ಭಾವನೆ ನನ್ನನ್ನು ಕಾಡುತ್ತಿದೆ ಎಂದನು. ನನ್ನ ಅಯ್ಯೋ ಪಾಪ ಅನ್ನೋ ಭಾವನೆ ನನಗೆ ಇಷ್ಟ ಆಗಲ್ಲ. ನೀನು ಏನಾದರೂ ಆ ರೀತಿ ನನಗೆ ಕರುಣೆ ತೋರಿಸಲು ಬಂದಿದ್ದರೆ ಪ್ಲೀಸ್ ಇಲ್ಲಿಂದ ಹೊರಟೋಗು. ನಿನ್ನ ಮೇಲೆ ಎಲ್ಲೋ ಒಂದು ಕಡೆ ಸ್ವಲ್ಪ ಒಳ್ಳೆ ಭಾವನೆ ಇದೆ, ಅದನ್ನು ಹಾಳು ಮಾಡಿಕೊಳ್ಳಬೇಡ ಎಂದಳು. ನನ್ನಲ್ಲಿ ಆ ಭಾವನೆ ಇದ್ದಿದ್ದರೆ ಇಷ್ಟು ಹಿಂಸೆ ಆಗುತ್ತಿರಲಿಲ್ಲ. ನನಗೆ ಕಾಡುತ್ತಿರುವುದು ಪಶ್ಚಾತ್ತಾಪದ ಭಾವನೆ ಎಂದನು. ಪಶ್ಚಾತ್ತಾಪ ಹೇಗೆ? ಅಂಥದ್ದು ನೀನೇನ್ ಮಾಡಿದೆ ಎಂದು ಮರುಪ್ರಶ್ನಿಸಿದಳು. ನಾನೊಬ್ಬ ಅನಾಥ, ತಂದೆ ತಾಯಿಯ ಪ್ರೀತಿಯನ್ನೇ ಕಾಣದೆ ಬೆಳೆದವನು. ಪರ್ಸನಲ್ ಕೇರ್ ಟೇಕರ್ ಕೆಲಸಕ್ಕೆ ಅರ್ಜಿ ಹಾಕಿದೆ. ರಘುರಾಮ್ ಬಗ್ಗೆ ಮತ್ತು ಅವರು ಮಗಳ ಮೇಲೆ ಇಟ್ಟಿರುವ ಪ್ರೀತಿ ಕಾಳಜಿ ಬಗ್ಗೆ ಶೇಖರ್ ಅವರು ಹೇಳಿದಾಗ ರಘುರಾಮ್ ಅವರ ಮೇಲೆ ತುಂಬ ಗೌರವ ಹೆಚ್ಚಾಯಿತು.
ತಂದೆ ತಾಯಿ ಇದ್ದವರು ಅದೃಷ್ಟವಂತರು ಅಂತ ತಿಳಿದಿದ್ದ ನನಗೆ ಇಂಥ ಒಬ್ಬ ತಂದೆ ಇರುತ್ತಾರಾ ಎನಿಸಿತು. ಏನೋ ಚಿಕ್ಕ ಕಾರಣಕ್ಕೆ ನೀವು ಅವರಿಂದ ದೂರ ಆಗಿರಬಹುದು ಅಂದುಕೊಂಡಿದ್ದೆ. ಹೇಗಾದರೂ ಮಾಡಿ ನಿಮ್ಮನ್ನು ಅವರ ಜೊತೆ ಸೇರಿಸುವುದು ನನ್ನ ಒಂದೇ ಲಕ್ಷ್ಯ ಮಾಡಿಕೊಂಡೆ. ಆದರೆ ಇಂದು ಎಲ್ಲ ಸತ್ಯ ತಿಳಿದ ಮೇಲೆ ನನ್ನ ಮೇಲೆ ನನಗೆ ಕೋಪ ಬರುತ್ತಿದೆ. ನಾನು ಇದುವರೆಗೂ ನಿಮ್ಮನ್ನು ನನ್ನ ಅಕ್ಕನ ಸ್ಥಾನದಲ್ಲಿ ನೋಡಿದ್ದೇನೆ. ಈಗಲೂ ನನಗೆ ನೀವು ಅಕ್ಕಾನೇ. ಅದಕ್ಕೆ ಎಲ್ಲವನ್ನೂ ನಿಮ್ಮ ಬಳಿ ಹೇಳಿಕೊಳ್ಳಲು ಬಂದೆ. ಅವರ ಮೇಲಿರುವ ಕೋಪದಲ್ಲಿ ನನಗೂ ಪಾಲು ಕೊಡಬೇಡಿ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಪ್ಲೀಸ್ ಎಂದು ಕೈ ಮುಗಿದನು. ತಕ್ಷಣ ದಿವಿಜ ಚಂದು ಕೈ ಹಿಡಿದು, ಛೆಚೆ, ನೀನೇಕೆ ಕ್ಷಮೆ ಕೇಳುತ್ತೀಯಾ? ಇದರಲ್ಲಿ ನಿನ್ನದೇನು ತಪ್ಪಿಲ್ಲ. ನನ್ನ ಕೋಪ ಇರೋದೆಲ್ಲ ನನ್ನ ತಂದೆಯ ಮೇಲೆ. ನೀನವರಿಗೆ ಈ ವಿಷಯದಲ್ಲಿ ಸಹಾಯ ಮಾಡುತ್ತಿದ್ದೀಯಾ ಎಂದು ಕೋಪ ಬಂದಿದ್ದು ನಿಜ. ಆದರೆ ನನಗೆ ಈಗ ನಿನ್ನ ಪರಿಸ್ಥಿತಿ ಅರ್ಥ ಆಯಿತು ಎಂದಳು. Thank you. ನೀವು ಎಲ್ಲಿ ನನ್ನ ದೂರ ಮಾಡುತ್ತೀರೋ ಎಂದುಕೊಂಡಿದ್ದೆ. ನೀವು ಏನು ಅಂದುಕೊಳ್ಳದಿದ್ದರೆ ನಾನು ನಿಮ್ಮನ್ನ ಅಕ್ಕ ಎಂದು ಕರೆಯಬಹುದಾ ಎಂದು ಕೇಳಿದನು. ಇಷ್ಟು ದಿನ ನಾನು ಕೂಡ ನಿನ್ನನ್ನು ನನ್ನ ತಮ್ಮ ಅಂತಲೇ ಅಂದುಕೊಂಡಿದ್ದೆ. ಅದರಿಂದಲೇ ಅನಿಸುತ್ತೆ ನಿನ್ನ ಮೇಲೂ ನನಗೆ ಇಷ್ಟು ಕೋಪ ಬಂದಿದ್ದು. ನೀನು ಹಾಗೆ ಕರೆದರೆ ನನಗಿನ್ನೂ ಖುಷಿಯಾಗುತ್ತೆ. ನಾನು ಜಾಸ್ತಿ ದಿನ ಇಲ್ಲಿ ಇರಲಾರೆ. ಬೇರೆ ಮನೆ ಮಾಡಲು ಯೋಚಿಸಿದ್ದೇನೆ. ಅಲ್ಲಿಗೆ ಹೋದ ಮೇಲೆ ನಿನಗೆ ಅಡ್ರೆಸ್ ಕೊಡ್ತೀನಿ. ನನ್ನ ತಂದೆಗೆ ಗೊತ್ತಾಗದೆ ಆಗಾಗ ಬರುತ್ತಿರು ಎಂದಳು. ಅಯ್ಯೋ ಅಕ್ಕ, ಇಲ್ಲಿ ತಪ್ಪು ಮಾಡಿದವರು ಯಾರೋ? ಅವರು ತಾನೇ. ಅವರೇ ನಿಮ್ಮ ಮುಂದೆ ಅಷ್ಟು ರಾಜಾರೋಷದಿಂದ ಓಡಾಡುತ್ತಿರುವಾಗ ನೀವೇಕೆ ಹೀಗೆ ಕಣ್ಣು ತಪ್ಪಿಸಿ ಬೇರೆ ಕಡೆ ಹೋಗಬೇಕು? ನೀವೇನೂ ಅವರಿದ್ದ ಜಾಗಕ್ಕೆ ಹೋಗಿಲ್ಲವಲ್ಲ, ಅವರೇ ನಿಮ್ಮನ್ನು ಹುಡುಕುತ್ತಾ ಬಂದಿದ್ದಾರೆ. ಅವರು ಮುಂದೆ ಇದ್ದ ಕಾರಣಕ್ಕೆ ನಿಮ್ಮ ಮನಸ್ಸೇನೂ ಕರಗಲ್ಲ ಅಲ್ವಾ? ಮತ್ತೇಕೆ ಇಷ್ಟು ದಿನ ಇದ್ದ ಮನೇನ ಬಿಟ್ಟು ಬೇರೆ ಕಡೆ ಹೋಗೋದು? ಅದು ಅಲ್ಲದೆ ನಿಮ್ಮ ಅಡ್ರೆಸ್ ಪತ್ತೆ ಮಾಡೋದು ಅವರಿಗೇನೂ ಕಷ್ಟದ ಕೆಲಸ ಅಲ್ಲ. ಹೀಗೆ ಎಷ್ಟು ಅಂತ ಚೇಂಜ್ ಮಾಡ್ತೀರಾ ಎಂದು ಕೇಳಿದನು. ಅದು ದಿವಿಜಾಗೂ ಸರಿ ಅನಿಸಿತು. ಅದರಿಂದ ಮನೆ ಬದಲಿಸುವ ಯೋಚನೆಯನ್ನು ಬಿಟ್ಟು ಅಲ್ಲೇ ಇರಲು ನಿರ್ಧರಿಸಿದಳು. ಹಾಗೆ ಚಂದು ಮಾತು ಮುಂದುವರಿಸುತ್ತಾ, ಅಕ್ಕ, ನಾನು ಎಷ್ಟೋ ತಂದೆಯಂದಿರನ್ನು ನೋಡಿದ್ದೇನೆ, ಆದರೆ ಇಷ್ಟು ಕ್ರೂರಿ ತಂದೆನ ನಾನು ಎಲ್ಲೂ ನೋಡಿಲ್ಲ ಎಂದನು. ಆ ಮಾತಿನಿಂದ ದಿವಿಜಾಗೆ ತುಂಬ ಕೋಪ ಬಂದಿತು. ನಾನು ಸಲಿಗೆ ಕೊಟ್ಟಿದ್ದೀನಿ ಅಂತ ಬಾಯಿಗೆ ಬಂದಿದ್ದು ಮಾತಾಡಬೇಡ. ಅವರು ಏನೇ ಮಾಡಿದ್ದರೋ ಅವರು ನನ್ನ ತಂದೆ ಅನ್ನೋದು ಮರಿಬೇಡ. ಅವರನ್ನು ಬೈಯುವ ಅಧಿಕಾರ ಯಾರಿಗೂ ಇಲ್ಲ. ನನ್ನ ಮುಂದೆ ಯಾರಾದರೂ ಇಂಥ ಮಾತು ಆಡಿದರೆ ನಾನೆಂದೂ ಸಹಿಸಲ್ಲ ಎಂದು ರೇಗಿದಳು. ಚಂದು ಈ ಮಾತುಗಳನ್ನು ನಿರೀಕ್ಷೆಯೇ ಮಾಡಿರಲಿಲ್ಲ. ಆ ಮಾತಿಗಾಗಿ ಕ್ಷಮೆ ಕೇಳಿದನು. ಅವಳಲ್ಲಿ ರಘುರಾಮ್ ಮೇಲೆ ಇನ್ನೂ ಪ್ರೀತಿ ಇದೆ ಎಂದು ಅರ್ಥವಾಯಿತು.
ಅವಳ ಅಂತರಾಳದ ಮಾತುಗಳನ್ನು ತಿಳಿದುಕೊಳ್ಳಲು, ಅವರು ಅಂದರೆ ಇನ್ನೂ ನಿಮಗೇಕೆ ಇಷ್ಟು ಗೌರವ ಎಂದು ಕೇಳಿದನು. ಅದಕ್ಕೆ ಅವಳು, ಇದು ಗೌರವ ಅಲ್ಲ ಕಣೋ, ನಾನವರ ಮೇಲೆ ಇಟ್ಟಿದ್ದ ಪ್ರೀತಿ. ಯಾವಾಗಲೂ ನನ್ನ ಇಷ್ಟಕ್ಕೆ ವಿರುದ್ಧವಾಗಿ ಮಾತಾಡುತ್ತಿರಲಿಲ್ಲ. ನಾನು ಅಂದರೆ ಅವರಿಗೆ ಅಷ್ಟು ಪ್ರೀತಿ ಇತ್ತು. ಆದರೆ ನನ್ನ ಪ್ರೀತಿಯಿಂದಲೇ ಅವರ ಪ್ರೀತಿ ಸತ್ತು ಹೋಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಪ್ರೀತಿಸಿದ ಹುಡುಗನಿಗೆ ಆಸ್ತಿ ಇಲ್ಲ ಅನ್ನೋ ಒಂದೇ ಕಾರಣಕ್ಕೆ ನಮ್ಮ ಪ್ರೀತಿನ ಒಪ್ಪಿಕೊಳ್ಳಲಿಲ್ಲ. ಒಂದು ಕಡೆ ನನ್ನನ್ನು ಹುಚ್ಚನಂತೆ ಪ್ರೀತಿಸುತ್ತಿದ್ದ ಹುಡುಗ ಯಾರೋ ನನ್ನ ಬಲಾತ್ಕಾರ ಮಾಡಲು ಯತ್ನಿಸಿದರು ಅಂತ ಅವರೆಲ್ಲರನ್ನೂ ಸಾಯಿಸಿದ. ಇನ್ನೊಂದು ಕಡೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ಅಪ್ಪ ನನ್ನ ಬಿಟ್ಟರೆ ಅವರಿಗೆ ಬೇರೆ ಪ್ರಪಂಚವೇ ಇರಲಿಲ್ಲ. ಅಪ್ಪನನ್ನು ಎದುರಿಸಿ ಮದುವೆ ಆಗುತ್ತಿರಲಿಲ್ಲ, ಏಕೆಂದರೆ ಅವರ ವಿರುದ್ಧ ನಾನು ಎಂದಿಗೂ ಹೋಗಲ್ಲ. ಹಾಗಂತ ಅಂತ ಒಳ್ಳೆ ಹುಡುಗನನ್ನು ಕಳೆದುಕೊಳ್ಳಲು ಮನಸ್ಸಿರಲಿಲ್ಲ. ಎಷ್ಟು ವರ್ಷವಾದರೂ ಅವರ ಒಪ್ಪಿಗೆ ಪಡೆದೇ ಮದುವೆ ಆಗಬೇಕು ಅಂದುಕೊಂಡಿದ್ದೆ. ನನಗೆ ಅವರಿಗಿಂತ ಹೆಚ್ಚು ಯಾರೂ ಇರಲಿಲ್ಲ. ಆದರೆ ಅವರು ಮಗಳ ಆಸೆ ಕನಸುಗಳಿಗೆ ಬೆಂಕಿ ಹಚ್ಚಿದರು. ಅಂದೇ ಅವರ ಮೇಲಿದ್ದ ಪ್ರೀತಿ ಕೂಡ ಸತ್ತೋಯ್ತು. ಹಾಗಂತ ನನ್ನ ಮುಂದೆ ಯಾರಾದರೂ ಅವರ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ನನಗೆ ಸಹಿಸಲು ಸಾಧ್ಯವಿಲ್ಲ. ಏನೇ ಮಾಡಿದರೂ ತಂದೆ ಅಲ್ವಾ, ಹಾಳಾತು ಹಳೇ ಪ್ರೀತಿ ಆಗಾಗ ನೆನಪಾಗುತ್ತೆ ಎಂದು ಅಳತೊಡಗಿದಳು. ಚಂದುಗೆ ಅವಳ ಕತೆ ಕೇಳಿ ಒಂದು ರೀತಿಯ ದುಃಖ ಆಯಿತು. ಹಾಗೆ ರಘುರಾಮ್ ಮೇಲೆ ಕೋಪ ಬಂತು. ಅಷ್ಟು ಒಳ್ಳೆ ಹುಡುಗನ್ನ ಸಾಯಿಸೋಕೆ ಮನಸ್ಸಾದರೂ ಹೇಗೆ ಬಂತು? ಮಗಳ ಮೇಲಿನ ಪ್ರೀತಿಗೆ ಅವಳ ಪ್ರೀತಿಯನ್ನೇ ಬಲಿ ಪಡೆದರು. ಅವರ ಕೋಪ ಒಂದು ದೊಡ್ಡ ಅನಾಹುತವನ್ನೇ ಮಾಡಿದೆ ಎಂದುಕೊಳ್ಳುತ್ತಾ ದಿವಿಜಾಳನ್ನು ಸಮಾಧಾನಪಡಿಸಿದನು. ಅವರವರ ದೃಷ್ಟಿಕೋನದಲ್ಲಿ ಅವರು ಸತ್ಯ ಎಂದು ನಂಬಿರುವ ಕತೆಗಳು ತುಂಬ ಇರುತ್ತವೆ. ಆದರೆ ಎರಡೂ ದೃಷ್ಟಿಕೋನದ ಕತೆ ತಿಳಿದುಕೊಂಡವನ ಕತೆ ಬೇರೆಯೇ ಆಗುತ್ತದೆ. ಈಗ ಚಂದು ಪರಿಸ್ಥಿತಿ ಕೂಡ ಹಾಗೆ ಆಗಿದೆ. ರಘುರಾಮ್ನ ಕತೆ ಕೇಳಿದಾಗ ಅವರು ಸರಿ ಅನಿಸಿದರು. ಈಗ ದಿವಿಜಾ ಕತೆ ಕೇಳಿದಾಗ ಅವಳು ಸರಿ ಅನಿಸುತ್ತಿದೆ. ಇಲ್ಲಿ ಒಬ್ಬರ ಮೇಲೊಬ್ಬರು ತುಂಬಾ ಪ್ರೀತಿಯನ್ನು ಇಟ್ಟುಕೊಂಡಿದ್ದಾರೆ. ಹಾಗೆ ಇಬ್ಬರಲ್ಲೂ ಒಳ್ಳೆಯತನ ಇದೆ. ಸ್ವಂತದವರೇ ಮೋಸ ಮಾಡುವ ಈ ಕಾಲದಲ್ಲಿ ರಘುರಾಮ್ ತಮ್ಮ ಸ್ನೇಹಿತ ಅನ್ನೋ ಒಂದೇ ಕಾರಣಕ್ಕೆ ಅವರ ಇಡೀ ಆಸ್ತಿ ಜವಾಬ್ದಾರಿ ಕೊಟ್ಟರು. ನನ್ನವರು ತನ್ನವರು ಅಂತ ಯಾರೂ ಇಲ್ಲದ ನನಗೆ ದಿವಿಜಾ ಅವರು ತಮ್ಮನ ಸ್ಥಾನ ಕೊಟ್ಟರು. ಇಷ್ಟು ಒಳ್ಳೆ ವ್ಯಕ್ತಿಗಳ ಮಧ್ಯೆ ಅಂಥ ಘಟನೆ ಏಕೆ ನಡೆಯಿತು? ರಘುರಾಮ್ ಅವರ ಕೋಪದಿಂದ ಒಂದು ಅನಾಹುತವೇ ನಡೆದು ಹೋಗಿದೆ. ಪಾಪ, ಅಷ್ಟು ಒಳ್ಳೆ ಹುಡುಗ ಇವರ ಕೋಪಕ್ಕೆ ಬಲಿಯಾದ ಎಂದು ಯೋಚಿಸುತ್ತಾ ಸ್ವಿಮ್ಮಿಂಗ್ ಪೂಲ್ ಹತ್ತಿರ ಕೂತಿದ್ದ. ಅದನ್ನು ಗಮನಿಸಿದ ಶೇಖರ, ಏನೋ ತುಂಬ ಯೋಚಿಸುತ್ತಿದ್ದೀಯಾ? ಹೋದ ಕೆಲಸದಲ್ಲಿ ಏನಾದರೂ ಎಡವಟ್ಟು ಮಾಡಿದ್ಯಾ ಎಂದು ಕೇಳಿದನು. ಅದಕ್ಕೆ ಚಂದು, ಹಾಗೇನೂ ಇಲ್ಲ, ಹೋದ ಕೆಲಸ ಆಯಿತು, ದಿವಿಜಾ ಇಲ್ಲೇ ಇರಲು ನಿರ್ಧರಿಸಿದ್ದಾರೆ ಎಂದನು. ಒಳ್ಳೇದೇ ಆಯ್ತಲ್ಲ, ಮತ್ತೇಕೆ ಇಷ್ಟು ಯೋಚನೆ ಮಾಡುತ್ತಿರುವೆ ಎಂದು ಕೇಳಿದನು.
ದಿವಿಜ ನನ್ನನ್ನು ತುಂಬ ನಂಬಿದ್ದಾರೆ. ನನ್ನ ಅವರ ತಮ್ಮನಂತೆ ಪ್ರೀತಿಸುತ್ತಿದ್ದಾರೆ. ನಾನೆಲ್ಲಿ ಅವರ ಪ್ರೀತಿಗೆ ದ್ರೋಹ ಮಾಡುತ್ತೇನೋ ಅನ್ನೋ ಭಯ ಕಾಡುತ್ತಿದೆ ಎಂದನು. ಅಯ್ಯೋ ಹುಚ್ಚಪ್ಪ, ನೀನು ದ್ರೋಹ ಎಲ್ಲಿ ಮಾಡುತ್ತಿದ್ದೀಯಾ? ದಿವಿಜಾಳ ಅವಳ ತಂದೆ ಬಳಿ ಸೇರಿಸುವ ಒಳ್ಳೆ ಕಾರ್ಯ ಮಾಡುತ್ತಿರುವೆ, ಇದರಲ್ಲಿ ದ್ರೋಹ ಎಲ್ಲಿ ಬಂತು ಎಂದು ಕೇಳಿದನು. ದಿವಿಜ ಅವರ ಪ್ರೀತಿ ಬಗ್ಗೆ ಹೇಳುತ್ತಿದ್ದಾಗ ಎಷ್ಟು ಖುಷಿಯಾಗುತ್ತಿತ್ತು. ಅಷ್ಟು ಒಳ್ಳೆ ಹುಡುಗ ರಘುರಾಮ್ ಅವರ ಕೈಯಿಂದ ಸತ್ತನು ಎಂದು ಕೇಳಿ ಮನಸ್ಸಿಗೆ ತುಂಬ ನೋವಾಗಿದೆ. ನೀವು ರಘುರಾಮ್ ಅವರ ಬಗ್ಗೆ ಹೇಳಿದಾಗ ಏನೋ ಅಚಾನಕ್ಕಾಗಿ ಆಗಿದೆ ಅಂತ ನಾನು ಸುಮ್ಮನಾದೆ. ಆದರೆ ದಿವಿಜ ಹೇಳುತ್ತಿದ್ದಾಗ ಅವನ ಮೇಲೆ ಅವಳಿಗಿದ್ದ ಪ್ರೀತಿ ಕಾಣಿಸಿತು. ಹಾಗೆ ಅವರ ತಂದೆ ಮೇಲೆ ಇದ್ದ ಪ್ರೀತಿಯೂ ಕಾಣಿಸಿತು. ಆಗ ನನಗೆ ಅನಿಸಿದ್ದು ರಘುರಾಮ್ ಅವರು ದುಡುಕಿ ದೊಡ್ಡ ಅನಾಹುತ ಮಾಡಿದ್ದಾರೆ ಅಂತ. ಈಗ ಆಗಿ ಹೋಗಿದ್ದೆಲ್ಲ ಮರೆತು ತಂದೆಯನ್ನು ಒಪ್ಪಿಕೋ ಅಂತ ಹೇಳಲು ನನಗೆ ಮನಸ್ಸು ಒಪ್ಪುತ್ತಿಲ್ಲ. ಹಾಗೆ ಏನಾದರೂ ನಾನು ಹೇಳುವ ಸುಳ್ಳುಗಳಿಂದ ಅವರಿಬ್ಬರೂ ಒಂದಾಗಿ ನಂತರ ಸತ್ಯ ತಿಳಿದರೆ ತಿಳಿಯುವುದು ಬಿಡುವುದು ಮುಂದಿನ ವಿಚಾರ. ಆದರೆ ಅದು ನನ್ನ ಮನಸ್ಸಾಕ್ಷಿಗೆ ಗೊತ್ತಿರುತ್ತೆ ಅಲ್ವಾ ಎಂದು ಪ್ರಶ್ನಿಸಿದನು. ನಾನು ಅವರಿಬ್ಬರನ್ನು ನೋಡಿದಷ್ಟು ನೀನು ಇನ್ನೂ ನೋಡಿಲ್ಲ. ಯಾರು ಹೇಗೆ ಏನು ಎಂದು ನನಗೆ ಚೆನ್ನಾಗಿ ಗೊತ್ತಿದೆ. ಏನು ಯೋಚಿಸದೆ ನಾನು ಹೇಳಿದಷ್ಟು ಮಾಡುತ್ತಾ ಹೋಗು, ಎಲ್ಲ ಸರಿಯಾಗುತ್ತೆ ಎಂದನು. ನಿಮ್ಮ ಸ್ನೇಹಿತ ನಿಮಗೆ ಎಲ್ಲ ಒಳ್ಳೆಯದನ್ನೇ ಮಾಡಿದ್ದಾರೆ ಅಂತ ನೀವು ಅವರ ಪರ ನಿಂತಿದ್ದೀರಿ. ಯಾರ ಪ್ರೀತಿಯನ್ನು ಕಾಣದ ನನಗೆ ಇಂದು ದಿವಿಜ ತಮ್ಮನ ಸ್ಥಾನ ಸಿಕ್ಕಿದೆ. ನಾನವರ ಪರವಾಗಿ ಯೋಚನೆ ಮಾಡಬೇಕು ಅಲ್ವಾ? ಅಷ್ಟಕ್ಕೂ ನಿಮ್ಮ ಸ್ನೇಹಿತರು ತಪ್ಪು ಮಾಡುವುದೇ ಇಲ್ವಾ? ನಿಮಗೆ ಒಳ್ಳೆಯದು ಮಾಡಿದ್ದಕ್ಕೆ ಅವರು ತಪ್ಪು ಮಾಡಲ್ಲ ಅಂತ ಹೇಗೆ ಹೇಳುತ್ತೀರಿ ಎಂದು ಕೇಳಿದನು. ನಿನಗೆ ತಿಳಿಯದ ವಿಷಯ ಎಂದರೆ ನೀನು ಇಷ್ಟು ಓದಿ ಹೀಗೆ ಬದುಕು ಸಾಗಿಸುತ್ತಿರೋದಕ್ಕೆ ಕಾರಣ ಆ ನನ್ನ ಸ್ನೇಹಿತನೇ ಎಂದನು. ಒಂದು ಕ್ಷಣ ಚಂದುಗೆ ಅವನ ಮಾತು ಕೇಳಿ ಶಾಕಾಯಿತು. ತಕ್ಷಣ, ನೀವೇನು ಹೇಳುತ್ತಿದ್ದೀರಿ? ನಾನು ಓದಿದ್ದು ಬೆಳೆದಿದ್ದು ಎಲ್ಲ ಅನಾಥಾಶ್ರಮದಲ್ಲಿ ಎಂದನು. ಆ ಅನಾಥಾಶ್ರಮ ಕಟ್ಟಿಸಿದ್ದೇ ರಘುರಾಮ್. ಹಾಗೆ ಅದರ ಎಲ್ಲ ಖರ್ಚನ್ನು ಅವನೇ ನೋಡಿಕೊಳ್ಳೋದು. ಅವನು ಜೈಲಿಗೆ ಹೋದ ಮೇಲೆ ಅದರ ಜವಾಬ್ದಾರಿ ಉದಯ್ ವಹಿಸಿಕೊಂಡ. ಒಂದು ದಿನ ನನಗೆ ಆಕ್ಸಿಡೆಂಟ್ ಆಗಿ ಆಸ್ಪತ್ರೆಯಲ್ಲಿ ಇದ್ದೆ. ಆಗ ನನ್ನ ನೋಡಲು ರಘುರಾಮ್ ಬಂದಿದ್ದ. ಅದೇ ದಿನ ಒಂದು ಆಕ್ಸಿಡೆಂಟ್ ಅಲ್ಲಿ ಗಂಡ ಹೆಂಡತಿ ಇಬ್ಬರು ತೀರಿ ಹೋದರು. ಆದರೆ ಮಗು ಮಾತ್ರ ಅದೃಷ್ಟ ಎಂಬಂತೆ ಚಿಕ್ಕ ಪುಟ್ಟ ಗಾಯಗಳಿಂದ ಬದುಕಿತು. ಅವರ ಸಂಬಂಧಿಕರು ಯಾರೂ ಇರಲಿಲ್ಲ. ಏನ್ ಮಾಡೋದು ಎಂದು ಡಾಕ್ಟರ್ ಯೋಚಿಸುತ್ತಿದ್ದಾಗ ರಘುರಾಮ್ ಆ ಮಗುನ ನನಗೆ ಕೊಡಿ ಎಂದು ಕೇಳಿ ಎತ್ತಿಕೊಂಡರು. ನಂತರ ಅವರ ಆಶ್ರಮದಲ್ಲೇ ಆ ಮಗು ಬೆಳೆದು ದೊಡ್ಡವನಾದ. ಆ ಮಗು ಬೇರೆ ಯಾರೂ ಅಲ್ಲ, ಅದು ನೀನೇ ಎಂದನು.
ಅವನಿಗೆ ಏನು ಹೇಳಬೇಕೋ ತಿಳಿಯದೆ ಹಾಗೆ ಸ್ತಬ್ಧನಾಗಿ ಬಿಟ್ಟ. ಅವನಿಗೆ ತಿಳಿಯದೆ ಅವನ ಕಣ್ಣು ಒದ್ದೆ ಆಯಿತು. ಶೇಖರ ಅವನನ್ನು ಸಮಾಧಾನ ಮಾಡಿ, ಇದನ್ನು ನಿನಗೆ ಹೇಳಿದ್ದು ನಿನ್ನ ಮೇಲೆ ರಘುರಾಮ್ ಋಣ ಇದೆ ಅಂತ ಹೇಳೋಕೆ ಅಲ್ಲ, ಅವನ ಬಗ್ಗೆ ತಿಳಿದುಕೊಳ್ಳಲು ಮಾತ್ರ ಹೇಳಿದ್ದು. ಅವನು ಯಾರಿಂದಲೂ ಪ್ರತಿಫಲ ನಿರೀಕ್ಷೆ ಮಾಡಲ್ಲ. ಅವನಿಂದ ಸಹಾಯ ಪಡೆದ ಎಷ್ಟೋ ಜನಕ್ಕೆ ಇನ್ನೂ ಅವನು ಯಾರು ಅಂತ ಗೊತ್ತಿಲ್ಲ. ಅವನ ಮೇಲೆ ಅಷ್ಟು ಕೆಟ್ಟ ಭಾವನೆ ಬೇಡ ಎಂದನು. ಸ್ವಲ್ಪ ಸಮಾಧಾನ ಆದ ನಂತರ, ಅವರು ಒಳ್ಳೆಯವರು ಅಂತ ನನಗೆ ಗೊತ್ತು. ಆದರೆ ದಿವಿಜ ಹೇಳಿದ್ದು ಕೇಳಿದ ಮೇಲೆ ಕೋಪದಲ್ಲಿ ಏನೋ ನಡೆದು ಹೋಗಿದೆ. ಅದನ್ನು ದಿವಿಜ ಅರ್ಥ ಮಾಡಿಕೊಂಡು ಅವರ ತಂದೆಯನ್ನು ಒಪ್ಪಿಕೊಳ್ಳಬೇಕು. ಅದು ಬಿಟ್ಟು ನಾವು ಏನೋ ನಾಟಕ ಮಾಡಿ ಅವರನ್ನು ಸೇರಿಸುವುದು ನನಗೆ ಸರಿ ಅನಿಸುತ್ತಿಲ್ಲ ಎಂದನು. ರಘುರಾಮ್ಗೆ ಅವನ ಮಗಳು ಮತ್ತೆ ಸಿಗಬೇಕು, ಅದಷ್ಟೇ ನನ್ನ ಉದ್ದೇಶ. ನೀನು ಏನು ಮಾಡಬೇಕು ಅಂದುಕೊಂಡಿದ್ದೀಯಾ ಹೇಳು, ನಿನ್ನ ವಿಚಾರ ಸರಿ ಇದ್ದರೆ ಅದನ್ನೇ ಮಾಡೋಣ ಎಂದನು. ನನಗೆ ಸತ್ಯ ಗೊತ್ತಾಗಬೇಕು, ಆ ಹುಡುಗನ ಕೊಲೆಯ ಹಿಂದೆ ಇದ್ದ ಅವರ ಉದ್ದೇಶ ಗೊತ್ತಾಗಬೇಕು. ಆ ಉದ್ದೇಶ ಸರಿ ಎನಿಸಿದರೆ ನಾನು ಅವರಿಗಾಗಿ ಪ್ರಾಣ ಕೊಡೋಕ್ಕೂ ಸಿದ್ಧ. ನೀವು ಹೇಳಿದಂತೆ ಅದು ಅಚಾನಕ್ಕಾಗಿ ಆಗಿದ್ದರೆ ಅವರು ನನ್ನ ಬೆಳೆಸಿದ್ದಕ್ಕಾಗಿ ನನ್ನ ಕಾಣಿಕೆ ಅಂತ ನೀವು ಹೇಳಿದಂತೆ ಮಾಡುತ್ತೇನೆ. ಅದೇ ಅವರ ಉದ್ದೇಶ ತಪ್ಪು ಎನಿಸಿದರೆ ಯಾವುದೇ ಕಾರಣಕ್ಕೂ ನಾನು ಅವರ ಪರ ವಹಿಸಲ್ಲ ಎಂದನು. ಸರಿ, ನಾನು ನನ್ನ ಸ್ನೇಹಿತನನ್ನು ಇದುವರೆಗೂ ಪ್ರಶ್ನಿಸಿಲ್ಲ, ಹಾಗಾಗಿ ಈಗಲೂ ನಾನು ಅವನನ್ನು ಕೇಳಲ್ಲ. ನಿನಗೆ ತಿಳಿಯಲೇಬೇಕು ಎಂದರೆ ನೀನೇ ಕೇಳು ಎಂದನು. ಅದಕ್ಕೆ ಚಂದು ಒಪ್ಪಿಕೊಂಡು ಮನೆಯ ಆಫೀಸ್ ಕೋಣೆಯಲ್ಲಿ ವ್ಯವಸ್ಥೆ ಮಾಡಿದನು. ಅವನು ಒಬ್ಬನೇ ಹೋಗಿ ಕೇಳಿದರೆ ಹೇಳುವುದು ಸಂಶಯ ಎನಿಸಿತು. ಅದಕ್ಕೆ ಶೇಖರ ಮತ್ತು ಉದಯ್ನನ್ನು ಅಲ್ಲಿಗೆ ಬರಲು ಹೇಳಿದನು. ಎಲ್ಲರೂ ಆಫೀಸ್ ರೂಮಲ್ಲಿ ಸೇರಿದರು. ರಘುರಾಮ್, ಏನು ಎಲ್ಲ ಒಂದೇ ಕಡೆ ಸೇರುವ ವಿಷಯ? ಮತ್ತೆ ಏನಾದರೂ ಎಡವಟ್ಟು ಆಯಿತೆ? ಏಕೋ ಎಲ್ಲರೂ ತುಂಬಾ ಗಂಭೀರವಾಗಿ ಕಾಣುತ್ತಿದ್ದೀರಾ ಎಂದು ಕೇಳಿದನು. ಅದಕ್ಕೆ ಶೇಖರ, ಚಂದು ನಿಮ್ಮ ಹತ್ತಿರ ಏನೋ ಮಾತನಾಡಬೇಕಂತೆ ಎಂದನು. ಚಂದು, ನೀನು ಮಾತನಾಡಲು ಇವರೆಲ್ಲ ಹೇಗೆ ಬೇಕಿತ್ತು? ನನ್ನ ಬಳಿ ಬಂದು ಮಾತನಾಡಬಹುದಿತ್ತು ಅಲ್ವಾ ಎಂದು ಕೇಳಿದನು. ಅದಕ್ಕೆ ಚಂದು, ಇದು ಎಲ್ಲರೂ ತಿಳಿದುಕೊಳ್ಳಬೇಕಾದ ವಿಷಯ, ಅದಕ್ಕೆ ಎಲ್ಲರನ್ನೂ ಕರೆಸಿದೆ ಎಂದನು. ಸರಿ, ಅದೇನು ವಿಷಯ ಹೇಳು ಎಂದನು. ನನಗೆ ನಿಮ್ಮಿಂದ ಒಂದು ಸತ್ಯ ತಿಳಿಯಬೇಕು, ನೀವು ರಂಜಿತ್ನ ಯಾಕೆ ಕೊಲೆ ಮಾಡಿದಿರಿ ಅಂತ ಎಂದು ಕೇಳಿದನು. ಈ ಮಾತು ಕೇಳುತ್ತಿದ್ದಂತೆ ರಘುರಾಮ್ಗೆ ಕೋಪ ಬಂತು. ಅದು ನಿಮ್ಮ ಹತ್ರ ಏಕೆ ಹೇಳಬೇಕು? ಅದು ಈಗಾಗಲೇ ಮುಗಿದು ಹೋದ ಕತೆ, ಅದನ್ನು ಈಗ ಮಾತಾಡಿ ಏನೂ ಪ್ರಯೋಜನ ಇಲ್ಲ ಎಂದು ರೇಗಿದನು.
ನೋಡಿ ಸರ್, ನೀವು ಹೀಗೆ ಕೋಪ ಮಾಡಿಕೊಂಡರೆ ಅದರಿಂದ ನಾವೇ ನಿಮ್ಮ ಮುಂದೆ ಮಾತಾಡಲು ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ದಿವಿಜಾ ಅವರು ನಿಮ್ಮನ್ನು ಹೇಗೆ ಒಪ್ಪಿಕೊಳ್ಳುತ್ತಾರೆ? ನೀವು ಆ ವಿಷಯವನ್ನು ನಮಗೆ ತಿಳಿಸದಿದ್ದರೆ ನಾವು ಹೋಗುತ್ತಿರುವ ದಾರಿ ಸರಿಯೋ ತಪ್ಪೋ ಗೊತ್ತಾಗುವುದಿಲ್ಲ. ಈಗಾಗಲೇ ಎಷ್ಟೋ ಬಾರಿ ತಪ್ಪುಗಳನ್ನು ಮಾಡಿ ದಿವಿಜಾ ಅವರ ದೃಷ್ಟಿಯಲ್ಲಿ ನಾವು ತಪ್ಪಾಗಿ ಕಾಣಿಸುತ್ತಿದ್ದೇವೆ. ನೀವು ಏನು ನಡೆಯಿತು ಅನ್ನೋದು ಹೇಳದಿದ್ದರೆ ನಾವೇಗೆ ನಿಮ್ಮ ಮಗಳನ್ನು ಒಪ್ಪಿಸಿ ನಿಮ್ಮ ಹತ್ತಿರ ಸೇರಿಸಲು ಸಾಧ್ಯ? ನೀವೇ ಯೋಚನೆ ಮಾಡಿ ಎಂದೆನು. ಅಂದರೆ ನಾನು ತಪ್ಪು ಮಾಡಿಲ್ಲ ಅಂತ ನನ್ನ ಮಗಳ ಹತ್ತಿರ ಹೇಳ್ಕೋಬೇಕಾ? ಹೇಗೆ ನಾನೇನು ಅಂತ ಅವಳಿಗೆ ಗೊತ್ತಿಲ್ವಾ? ಒಮ್ಮೆ ಬಂದು ಕೇಳಬಹುದಿತ್ತು ಅಲ್ವಾ ಎಂದು ಕೋಪಿಸಿಕೊಂಡನು. ಅವರು ಬಂದು ಕೇಳುವ ಕಾಲ ಮುಗಿದು ಹೋಗಿದೆ. ನೀವೋಗಿ ಅವರ ಬಳಿ ಹೇಳಬೇಡಿ, ನಮ್ಮ ಹತ್ತಿರ ಹೇಳಿ. ಅದರಿಂದ ನಿಮ್ಮ ಮಗಳನ್ನು ನಿಮ್ಮ ಹತ್ತಿರ ಸೇರಿಸಲು ನಮಗೆ ಸರಿಯಾದ ದಾರಿ ಹುಡುಕಲು ಸಹಾಯಕವಾಗುತ್ತದೆ. ಇಷ್ಟರ ಮೇಲೂ ನಿಮಗೆ ಇಷ್ಟ ಇಲ್ಲ ಎಂದರೆ ನಾವು ನಿಮ್ಮನ್ನು ಮತ್ತೆ ಈ ಪ್ರಶ್ನೆ ಕೇಳಲ್ಲ ಎಂದು ಅಲ್ಲಿಂದ ಹೊರಡಲು ಸಿದ್ಧನಾದ. ಅಷ್ಟರಲ್ಲಿ ರಘುರಾಮ್, ನಿಲ್ಲು, ನಿನಗೆ ಸತ್ಯ ಗೊತ್ತಾಗಬೇಕು ಅಲ್ಲವೇ? ಸರಿ ಹೇಳುತ್ತೇನೆ ಎಂದನು. ಹೊರಟು ನಿಂತಿದ್ದ ಚಂದು ಹಾಗೆ ಕುಳಿತುಕೊಂಡನು. ರಘುರಾಮ್ ಹೇಳಲು ಶುರು ಮಾಡಿದರು. ನನಗೆ ನನ್ನ ಮಗಳೇ ಎಲ್ಲ. ಅವಳಿಗೆ ಸ್ವಲ್ಪ ನೋವಾದರೂ ನನಗೆ ಸಹಿಸಲು ಆಗುವುದಿಲ್ಲ. ನನ್ನ ಮಗಳು ಯಾವಾಗಲೂ ನಗುತ್ತಾ ಇರಬೇಕು ಅನ್ನೋದೇ ನನ್ನ ಆಸೆ. ಆದರೆ ಈಗ ನನ್ನಿಂದಾನೇ ಕಣ್ಣೀರು ಹಾಕುವ ಹಾಗಾಗಿದೆ. ನಾನವಳಿಗೆ ಜಾಸ್ತಿ ಸಮಯ ಕೊಡಲು ಆಗಲಿಲ್ಲ. ಏಕೆಂದರೆ ನನ್ನ ಮಗಳನ್ನು ರಾಣಿ ಥರ ಇರಬೇಕು ಅಂತ ಇಷ್ಟೆಲ್ಲ ಆಸ್ತಿ ಸಂಪಾದನೆ ಮಾಡೋದ್ರಲ್ಲಿ ನನ್ನ ಸಮಯ ಎಲ್ಲ ಕಳೆದು ಹೋಯಿತು. ಆದರೆ ಸಿಕ್ಕ ಸಮಯದಲ್ಲಿ ನಾವು ತುಂಬ ಖುಷಿಯಾಗಿ ಇರುತ್ತಿದ್ದೆವು. ನನ್ನ ಅವಳ ಮಧ್ಯೆ ಯಾವುದೇ ಗುಟ್ಟು ಇರುತ್ತಿರಲಿಲ್ಲ. ಅವಳಿಗೆ ನೋವಾಗುವ ಸಂಗತಿಗಳನ್ನು ಮಾತ್ರ ಅವಳಿಗೆ ನಾನು ಹೇಳುತ್ತಿರಲಿಲ್ಲ. ಅವಳಿಗೂ ನಾನು ಅಂದರೆ ಪಂಚಪ್ರಾಣ, ಎಲ್ಲವನ್ನೂ ನನ್ನ ಹತ್ತಿರ ಹೇಳುತ್ತಿದ್ದಳು. ಅವಳಿಗೆ ಖುಷಿಯಾದಾಗ ನನ್ನ ಹತ್ತಿರ ಹೇಳಿಕೊಂಡು ಇನ್ನೂ ಖುಷಿ ಪಡುತ್ತಿದ್ದಳು. ದುಃಖ ಆದಾಗ ಅದನ್ನು ಹೇಳಿಕೊಂಡು ನನ್ನ ತೊಡೆ ಮೇಲೆ ಮಲಗಿ ಸಮಾಧಾನ ಆಗುತ್ತಿದ್ದಳು. ಅವಳಿಗೆ ಒಂದು ಸ್ವಲ್ಪ ನೋವಾದರೂ ನನಗೆ ತಡೆದುಕೊಳ್ಳಲು ಆಗುವುದಿಲ್ಲ. ನನಗೆ ದುಡ್ಡು ಆಸ್ತಿಯ ಮೇಲೆ ಅಷ್ಟು ಮೋಹ ಇಲ್ಲ. ನನ್ನ ಮಗಳನ್ನು ನಾನು ಹಾಗೆ ಬೆಳೆಸಿದೆ. ಅದರಿಂದಲೇ ಅನಿಸುತ್ತೆ ಈಗಲೂ ಸ್ವತಂತ್ರವಾಗಿ ಬದುಕಲು ಸಾಧ್ಯವಾಗಿದೆ. ನಮ್ಮ ಜೀವನದಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ. ಸ್ವರ್ಗದ ಹಾಗೆ ಯಾವಾಗಲೂ ಖುಷಿಯೇ ತುಂಬಿರುತ್ತಿತ್ತು. ಅವಳು ಏನೇ ಮಾಡಬೇಕಾದರೂ ಮೊದಲು ನನ್ನನ್ನು ಕೇಳುತ್ತಿದ್ದಳು. ಆದರೆ ಪ್ರೀತಿ ವಿಷಯ ಬಂದಾಗ ಅದನ್ನು ನನ್ನಿಂದ ಮುಚ್ಚಿಟ್ಟಳು. ಅವಳಿಗೆ ಗೊತ್ತಿರದ ವಿಚಾರ ಅಂದರೆ ಅವಳ ಪ್ರೀತಿಯ ಬಗ್ಗೆ ನನಗೆ ಮೊದಲೇ ತಿಳಿದಿತ್ತು ಅನ್ನೋದು. ಅವಳ ಖುಷಿಯೇ ನನಗೆ ಮುಖ್ಯ ಆಗಿತ್ತು.
ನಾನು ನನಗೆ ಗೊತ್ತಿಲ್ಲದ ರೀತಿ ಇದ್ದೆ. ಒಬ್ಬ ತಂದೆಯಾಗಿ ಹುಡುಗ ಒಳ್ಳೆಯವನೋ ಕೆಟ್ಟವನೋ ಅಂತ ತಿಳಿದುಕೊಳ್ಳೋದು ನನ್ನ ಜವಾಬ್ದಾರಿ ಆಗಿತ್ತು. ಅದಕ್ಕೆ ನಾನು ಒಬ್ಬನನ್ನು ಅವನ ಬಗ್ಗೆ ವಿಚಾರಿಸಲು ಅವರ ಹಿಂದೆ ಬಿಟ್ಟಿದ್ದೆ. ಅವನು ಇವರಿಬ್ಬರೂ ಹೋದಲ್ಲಿ ಎಲ್ಲ ಅವನ ವರ್ತನೆ ಬಗ್ಗೆ ನನಗೆ ಮಾಹಿತಿ ಕೊಡುತ್ತಿದ್ದ. ಅವನು ಹೇಳಿದ್ದನ್ನೆಲ್ಲ ಕೇಳಿ ರಂಜಿತ್ ಒಳ್ಳೆ ಹುಡುಗ ಅಂತ ನನಗೆ ತಿಳಿಯಿತು. ಅವನಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ಒಂದು ಮೊಬೈಲ್ ಸರ್ವಿಸ್ ಸೆಂಟರ್ ಇಟ್ಟುಕೊಂಡಿದ್ದಾನೆ ಅಂತ ಗೊತ್ತಾಯಿತು. ಅವನ ಏರಿಯಾದಲ್ಲಿ ವಿಚಾರಿಸಿದಾಗ ತುಂಬ ಒಳ್ಳೆ ಹುಡುಗ ಅಂತ ತಿಳಿಯಿತು. ನನಗೂ ಆ ರಂಜಿತ್ ಇಷ್ಟ ಆದ. ಆದರೆ ಇದರ ಬಗ್ಗೆ ಯಾವತ್ತೂ ನನ್ನ ಮಗಳ ಹತ್ತಿರ ಮಾತನಾಡಿರಲಿಲ್ಲ. ಅವಳೇ ಬಂದು ಹೇಳಲಿ ಎಂದು ನನ್ನ ಅಭಿಪ್ರಾಯ ಆಗಿತ್ತು. ಎಲ್ಲಾನೂ ಚೆನ್ನಾಗಿ ನಡೆಯುತ್ತಿದೆ ಅನ್ನೋ ಅಷ್ಟರಲ್ಲಿ ನನ್ನ ಮಗಳ ಮೇಲೆ ಯಾರೋ ಬಲಾತ್ಕಾರ ಮಾಡಲು ಪ್ರಯತ್ನ ಪಟ್ಟರು. ಆ ವಿಷಯ ತಿಳಿಯುತ್ತಿದ್ದಂತೆ ನನ್ನ ಕೋಪ ನೆತ್ತಿಗೆ ಏರಿತು. ಅಂದೇ ನಾನು ನನ್ನ ಮಗಳ ಮುಖದಲ್ಲಿ ಭಯ, ಆತಂಕ ನೋಡಿದೆ. ಅವಳ ಮುಖದಲ್ಲಿ ಆಗಿದ್ದ ಗಾಯಗಳು ನನ್ನ ರಕ್ತ ಕುದಿಯುವ ಹಾಗೆ ಮಾಡಿತು. ರಂಜಿತ್ ಅವಳ ರಕ್ಷಣೆ ಮಾಡಿದ ಎಂದು ತಿಳಿದು ಅವನ ಮೇಲೆ ಇದ್ದ ನಂಬಿಕೆ ಇನ್ನೂ ಹೆಚ್ಚಾಯಿತು. ಚಿಕ್ಕಂದಿನಿಂದ ಬಡತನದಲ್ಲೇ ಬೆಳೆದ ರಂಜಿತ್ಗೆ ಸ್ವಲ್ಪ ದುಡ್ಡಿನ ವ್ಯಾಮೋಹ ಇತ್ತು. ಅದಕ್ಕಾಗಿಯೇ ಅವನು ನನ್ನ ಮಗಳನ್ನು ಪ್ರೀತಿಸಿದ್ದ ಅಂತ ತಿಳಿಯಿತು. ಆದರೆ ಅವನು ನನ್ನ ಮಗಳ ಮೇಲೆ ತೋರಿಸುತ್ತಿದ್ದ ಪ್ರೀತಿ ಕಾಳಜಿ ನೋಡಿ ಅವನಿಗೆ ಇದ್ದ ಆಸ್ತಿಯ ಹುಚ್ಚು ಭ್ರಮೆ ಹೋಗಿ ಪ್ರೀತಿ ಹೆಚ್ಚಾಗಿದೆ ಎನಿಸಿತು. ಹೇಗಿದ್ದರೂ ನನ್ನ ಆಸ್ತಿ ನನ್ನ ಮಗಳಿಗೆ ಕೊಡೋದು, ಅದರಿಂದ ಅವನ ಆಸೆಯನ್ನು ತೀರಿಸಿದ ಹಾಗೆ ಆಗುತ್ತೆ ಅಂದುಕೊಂಡು ಸುಮ್ಮನಾದೆ. ಆದರೆ ನನ್ನ ಮಗಳ ಮೇಲೆ ಬಲಾತ್ಕಾರ ಮಾಡಲು ಯತ್ನಿಸಿದವರನ್ನ ಬಿಡಬಾರದು ಎಂದುಕೊಂಡೆ. ನನ್ನ ಸ್ನೇಹಿತ ಒಬ್ಬ ಪೊಲೀಸ್ DIG ಆಗಿದ್ದ. ಅವನಿಗೆ ನಡೆದ ಎಲ್ಲ ವಿಷಯ ತಿಳಿಸಿದೆ. ಅವನು ಬಂದು ನನ್ನ ಮಗಳ ಹತ್ತಿರ ನಡೆದದ್ದನ್ನು ವಿಚಾರಿಸಿದನು. ನಂತರ ಅವರ ಪತ್ತೆ ಹಚ್ಚಲು ಶುರು ಮಾಡಿದ. ಎಷ್ಟು ಹುಡುಕಿದರೂ ಅವರು ಯಾರು ಅಂತ ತಿಳಿಯಲಿಲ್ಲ. ನಿಧಾನವಾಗಿ ನನ್ನ ಮಗಳು ಆ ಘಟನೆಯನ್ನ ಮರೆತು ರಂಜಿತ್ ಜೊತೆ ಓಡಾಡಿಕೊಂಡು ಇದ್ದಳು. ಆದರೆ ನನಗೆ ಮಾತ್ರ ಆ ಕೋಪ ಕಡಿಮೆ ಆಗಿರಲಿಲ್ಲ. ಅದಕ್ಕೆ ನಾನೇ ಅವರನ್ನು ಹುಡುಕಲು ಘಟನೆ ನಡೆದ ಸ್ಥಳಕ್ಕೆ ಹೋದೆ. ಯಾವುದೋ ನಿರ್ಜನ ಪ್ರದೇಶ, ಅಲ್ಲಿ ಸಾಯಿಸಿದರೂ ಕೇಳುವವರಿಲ್ಲ. ನನಗೆ ಯಾವ ಕ್ಲೂ ಕೂಡ ದೊರೆಯಲಿಲ್ಲ. ಏನು ಮಾಡಬೇಕು, ಯಾರು ಮಾಡಿದ್ದು, ಯಾರು ಯಾರು ಅಂತ ಕಿರ್ಚಬೇಕು ಅನ್ನೋ ಥರ ಆಗಿತ್ತು. ಏನೂ ಮಾಡಲು ಆಗುತ್ತಿಲ್ಲವಲ್ಲ ಅನ್ನೋ ಹತಾಶ ಸ್ಥಿತಿ ತಲುಪಿದೆ. ಅದೇ ಸ್ಥಿತಿಯಲ್ಲಿ ಮನೆಗೆ ಬಂದೆ. ಮಗಳನ್ನು ನೋಡಬೇಕು ಅನಿಸಿತು. ಅವಳ ರೂಮ್ಗೆ ಹೋದೆ. ಅವಳು ಮಲಗಿದ್ದಳು. ಅವಳ ಬಳಿ ಕೂತು ಅವಳನ್ನೇ ನೋಡುತ್ತಾ ಇದ್ದೆ. ಅವಳಿಗೆ ಎಚ್ಚರ ಆಗಿ, ಏಕೆ ಅಪ್ಪ ನಿದ್ದೆ ಬರ್ಲಿಲ್ವಾ ಎಂದು ಕೇಳಿದಳು. ಇಲ್ಲ ಮಗಳೇ, ಹಾಗೆ ನೋಡಬೇಕು ಅನಿಸಿತು, ಅದಕ್ಕೆ ಬಂದೆ ಎಂದೆ. ಅವಳು ನನ್ನ ಹತ್ತಿರ ಕೂರಿಸಿಕೊಂಡು ನನ್ನ ತೊಡೆ ಮೇಲೆ ಮಲಗಿದಳು. ಹಾಗೆ ಅವಳ ತಲೆಯಲ್ಲಿ ಕೈಯಾಡಿಸುತ್ತಾ ಅವಳನ್ನು ನೋಡುತ್ತಾ ಇದ್ದೆ. ಆಗ ಅವಳ ಕೊರಳಲ್ಲಿ ಇದ್ದ ಸರ ಕಾಣಿಸಲಿಲ್ಲ. ಆಗ ನನಗೆ ಗೊತ್ತಾಯಿತು ಅವರು ಯಾರೋ ಕಳ್ಳರೇ ಅಂತ.
ಕದಿಯಲು ಬಂದು ಇವಳನ್ನು ನೋಡಿದ ಮೇಲೆ ಅತ್ಯಾಚಾರ ಮಾಡಲು ಯತ್ನಿಸಿದರು ಅಂತ. ಆ ಘಟನೆ ನಡೆದ ದಿನದ ಎಲ್ಲ ವಿಚಾರವನ್ನು ನೆನಪು ಮಾಡಿಕೊಂಡೆ. ಅವಳ ಬಳಿ ಅವತ್ತು ಅವಳ ಪರ್ಸ್ ಸಹ ಇರಲಿಲ್ಲ. ಅಂದರೆ ರಂಜಿತ್ ಬಂದ ಮೇಲೆ ತಮ್ಮ ಕೈಗೆ ಸಿಕ್ಕ ಎಲ್ಲವನ್ನೂ ತಗೊಂಡು ಓಡಿ ಹೋಗಿದ್ದಾರೆ ಅಂತ. ಆ ಕಳ್ಳರು ಮಾಡಿದ ದೊಡ್ಡ ತಪ್ಪು ಎಂದರೆ ನನ್ನ ಮಗಳ ಸರ ಕದ್ದಿದ್ದು. ನಾನವಳ ಹುಟ್ಟಿದ ಹಬ್ಬಕ್ಕೆ ಆ ಸರ ಕೊಟ್ಟಿದ್ದೆ. ಅದು ತುಂಬ ಬೆಲೆ ಬಾಳುವ ಸರ. ಎಲ್ಲ ಕಡೆ ಆ ಥರದ ಸರ ಸಿಗುವುದಿಲ್ಲ. ಆದರೆ ಪೊಲೀಸ್ ವಿಚಾರಿಸಿದಾಗ ಅವಳು ಈ ವಿಚಾರ ಹೇಳಿರಲಿಲ್ಲ. ಭಯ ಮತ್ತು ಆತಂಕದಲ್ಲಿ ಆ ವಿಷಯ ಮರೆತು ಹೋಗಿತ್ತು. ಇದರಿಂದ ಅವರನ್ನು ಕಂಡುಹಿಡಿಯಬೇಕು ಎಂದುಕೊಳ್ಳುತ್ತಾ ನನ್ನ ರೂಮ್ಗೆ ಬಂದು ಮಲಗಿದೆ. ಮರುದಿನ ಅವರ ಹುಡುಕಾಟ ಶುರು ಮಾಡಿದೆ. ಆ ಏರಿಯಾದ ಸುತ್ತಮುತ್ತ ಇರುವ ಎಲ್ಲ ಜ್ಯುವೆಲರಿ ಅಂಗಡಿಗಳನ್ನು ವಿಚಾರಿಸುತ್ತಾ ಬಂದೆ. ಕದ್ದಿರುವ ಸರ ಅದು, ಅಷ್ಟು ಬೇಗ ಯಾರೂ ಅದರ ಬಗ್ಗೆ ಹೇಳುವುದಿಲ್ಲ. ಅದಕ್ಕೆ ನಾನು ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ತನ್ನ ಮಗಳ ಮದುವೆಗೆ ಅಂತ ಜ್ಯುವೆಲರಿ ಅಂಗಡಿಗಳಿಗೆ ಕಳಿಸಿದೆ. ಆಗಲೂ ಅದು ದೊರೆಯುವ ಸೂಚನೆ ಕಾಣಲಿಲ್ಲ. ಏನ್ ಮಾಡೋದು ಅಂತ ಯೋಚಿಸುತ್ತಾ ಇದ್ದಾಗ ಅಲ್ಲಿಗೆ ಒಬ್ಬ ವ್ಯಕ್ತಿ ಬಂದ. ಏನ್ ಸರ್, ಏನೋ ಕಳೆದು ಹೋಗಿರೋ ಐಟಮ್ ಹುಡುಕುತ್ತಿದ್ದೀರಾ ಅನ್ಸುತ್ತೆ ಎಂದೆನು. ಹೌದು, ದಾರಿಯಲ್ಲಿ ಬರುವಾಗ ಯಾರೋ ಒಬ್ಬ ನನ್ನ ಸರ ಕದ್ದು ಓಡಿ ಹೋದ. ನನಗೆ ಆ ಸರ ತುಂಬ ಮುಖ್ಯ, ಎಷ್ಟಾದರೂ ಪರವಾಗಿಲ್ಲ ಅಂದೆ. ಅದಕ್ಕೆ ಅವನು, ಹೊಸದೇ ತಗೋಬಹುದಲ್ವಾ, ಇಲ್ಲಿ ಅದಕ್ಕ್ಯಾಕೆ ಕಲಿತಿದ್ದೀರಾ ಅಂತ ಕೇಳಿದ. ಇಲ್ಲ, ಅದು ನನ್ನ ಹೆಂಡತಿ ಕೊಟ್ಟಿದ್ದು, ಆ ಥರ ಸರ ಸಿಗೋದು ತುಂಬ ಕಷ್ಟ, ಅದಕ್ಕೆ ಹುಡುಕುತ್ತಿದ್ದೇನೆ ಅಂದೆ. ಅದಕ್ಕೆ ಅವನು, ಸರಿ ಸರ್, ನಾನದನ್ನು ಹುಡುಕಿ ಕೊಡ್ತೀನಿ, ಆದರೆ ನನಗೆ ಎಷ್ಟು ಕೊಡ್ತೀರಾ ಎಂದು ಕೇಳಿದ. ಎಷ್ಟು ಕೊಡಬೇಕು ಅಂತ ಕೇಳಿದಾಗ ತುಂಬ ಅವಶ್ಯಕತೆ ಇದೆ ಅಂತ ಗೊತ್ತಾಯಿತು. ಜಾಸ್ತಿ ಏನೂ ಬೇಡ, 5,000 ಕೊಡಿ ಸಾಕು ಅಂದ. ಅದಕ್ಕೆ ನಾನು ಒಪ್ಪಿದೆ. ಅವನು ಕೆಲವು ಅಂಗಡಿಗಳಿಗೆ ಕರೆದುಕೊಂಡು ಹೋಗಿ ನನ್ನ ಹೊರಗೆ ನಿಲ್ಲಿಸಿ ಅವನೋಗಿ ಕೇಳಿಕೊಂಡು ಬರುತ್ತಿದ್ದ. ಆಗ ಅಲ್ಲಿ ಒಂದು ಅಂಗಡಿಯಲ್ಲಿ ಆ ಸರ ಇದೆ ಅಂತ ಗೊತ್ತಾಯಿತು. ತಕ್ಷಣ ಅವನು ನನ್ನನ್ನು ಕರೆದು ಅವರನ್ನು ಪರಿಚಯ ಮಾಡಿಸಿದ. ನಂತರ ಅಂಗಡಿಯವನು ಅವನನ್ನು ನಂಬಿ ನನಗೆ ಆ ಸರ ಕೊಟ್ಟ. ಅವನು ಕೇಳಿದ ಹಾಗೆ ಅವನಿಗೆ 5,000 ಕೊಟ್ಟು ಕಳಿಸಿದೆ. ನಂತರ ಅಂಗಡಿಯವನ ಹತ್ತಿರ ಆ ಸರ ಮಾರಿದವನ ಬಗ್ಗೆ ವಿಚಾರಿಸಿದೆ. ನೋಡಿ ಸ್ವಾಮಿ, ಅವರು ಯಾರು ಅಂತ ನಮಗೆ ಗೊತ್ತಿಲ್ಲ. ಅವನು ಈ ಏರಿಯಾದವನೂ ಅಲ್ಲ. ತುಂಬ ಜನ ಬಂದು ಹೀಗೆ ಮಾರುತ್ತಿರುತ್ತಾರೆ. ಅದಕ್ಕೆ ಅಂತ ಐಟಮ್ನ ಗೊತ್ತಿರೋರಿಗೆ ನಾವು ಕೊಡೋದು, ಇಲ್ಲ ಸುಮ್ಮನೆ ಪೊಲೀಸ್, ಕೋರ್ಟು, ಕಚೇರಿ ಅಂತ ಅಲಿಬೇಕಾಗುತ್ತೆ ಎಂದೆನು. ನಾನಾಗೆ ಮಾತನಾಡುತ್ತಾ ಅವರ ಹತ್ತಿರ CCTV recording ನೋಡಲು ಒಪ್ಪಿಸಿದೆ. ಆಗ ಅದರಲ್ಲಿ ಈ ಸರ ಮಾರಲು ಬಂದ ವ್ಯಕ್ತಿ ಯಾರು ಅಂತ ನನಗೆ ಗೊತ್ತಾಯಿತು.
ಅವನ ಫೋಟೋನ ಮೊಬೈಲಲ್ಲಿ ತೆಗೆದು ಅವನ ಬಗ್ಗೆ ವಿಚಾರಿಸಲು ಶುರು ಮಾಡಿದೆ. ನಂತರ ತಿಳಿಯಿತು ಅವನೊಬ್ಬ ಕಳ್ಳ, ಅವನು ದುಡ್ಡಿಗೆ ಈ ಥರ ಕೆಲಸ ಮಾಡುತ್ತಿರುತ್ತಾನೆ ಅಂತ. ಒಂದು ದಿನ ಅವನು ಇರುವ ಜಾಗ ತಿಳಿಯಿತು. ಯಾವುದೋ ಒಂದು ಕೆಲಸ ಆಗಬೇಕು, ಅದಕ್ಕೆ ಅವನ ಸಹಾಯ ಬೇಕು ಅಂತ ಹೇಳಿ ಅವನನ್ನ ಭೇಟಿ ಮಾಡಲು ಅವನ ಅನುಮತಿ ಪಡೆದೆ. ಅವನು ಒಂದು ಜಾಗ ತಿಳಿಸಿದನು, ಅಲ್ಲಿಗೆ ಬರಲು ಹೇಳಿದನು. ರಘುರಾಮ್ ರಂಜಿತ್ನನ್ನು ಅಚಾನಕ್ಕಾಗಿ ಕೊಂದನ, ಇಲ್ಲ ಉದ್ದೇಶಪೂರ್ವಕವಾಗಿ ಕೊಂದನ? ದಿವಿಜಾ ಮೇಲೆ ಬಲಾತ್ಕಾರ ಮಾಡಲು ಪ್ರಯತ್ನಿಸಿದ್ದು ಕಳ್ಳರ ಅಥವಾ ಬೇರೆ ಯಾರಾದರೂನಾ? ಕಾಯ್ದು ನಿರೀಕ್ಷಿಸಿ. ಭಾಗ 5 ಮುಂದುವರಿಯುತ್ತದೆ. ಭಾಗ 5ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.